ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ನಂದು ಬೆಳಗ್ಗೆ ಹತ್ತು ಇಪ್ಪತ್ತಾಯಿತು, ಹತ್ತುವರೆ ಆಗ್ತಾ ಬಂತು. ಎಲ್ಲ ಕೆಲಸನೂ ಆಯಿತು. ಸ್ನಾನ ಮಾಡಿ ಪೂಜೆ ಮಾಡಿ ನಾಷ್ಟ ತಿನ್ನೋಣ ಅಂತ ಬಂದೆ. ನನ್ನ ಮಗ ಮಾ ಬಾಕ್ಸ್ಗೆ ಹಾಕಿ ಕೊಟ್ಟಿದ್ದನ್ನು ಮರ್ತುಬಿಟ್ಟು ಹೋಗ್ಬಿಟ್ಟಿದ್ದಾನೆ ಕಾಲೇಜ್ಗೆ ಹಂಗೆ. ಅದಕ್ಕೆ ಅದನ್ನೇ ಹಾಕ್ಕೊಂಡು ನಾನೇ ತಿಂದ್ಕೊಳ್ಳೋಣ ಅಂತ ತಿಂತಾಯಿದ್ದೀನಿ. ತಿಂದ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಬಟ್ಟೆಗಳೈತೆ ಹೊಲಿಯೋದು, ಹಾಗಾಗಿ ಹೊಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ಕಾಲು ನೋವು ಸೊಂಟ ನೋವಿಗೆ ರಾತ್ರಿ ಎಲ್ಲ ಒದ್ದಾಡೋದನ್ನ ನೋಡಿ ಬೇಡ ಏನು ಹೊಲಿಯೋದು, ಸ್ವಲ್ಪ ರೆಸ್ಟ್ ಮಾಡು ಅಂತ ಹೇಳೋದ್ರು. ಅಂದರೆ ಸ್ವಲ್ಪ ಹೊಲಿಯೋದಿದೆ, ಹೊಲಿತೀನಿ. ಮಾತ್ರೆಗಳು ತರಿಸ್ಕೊಂಡಿದ್ದೀನಿ. ಅಣ್ಣ ಬಾಗಿನ ಕೊಡೋಕ್ಕೆ ಅಂತ ಊರಿಂದ ಬಂದಾಗ ಮಾತ್ರೆಗಳು ತಂದು ಕೊಟ್ಟಿದ್ದಾನೆ. ನಮ್ಮ ಚಿಕ್ಕಮ್ಮನವರು ತೊಗೊಳ್ತಾ ಇದ್ದಾರಂತೆ, ಎಲ್ಲ ಕಡಿಮೆ ಆಗೈತೆ, ನೀನು ತಗೋ ಕಡಿಮೆ ಆಗುತ್ತೆ ಅಂತ ತಂದು ಕೊಟ್ಟ. ನೋಡೋಣ ಅಂತ ತೊಗೊತಾ ಇದ್ದೀನಿ. ಆರು ತಿಂಗಳೇನೋ ತೊಗೋಬೇಕಂತೆ ಇದು ಮಾತ್ರೆ. ಒಂದು ಬ್ಲ್ಯಾಕ್ ಕಲರ್ ಇದೆ, ಒಂದು ಸೊಪ್ಪಲ್ಲೆಲ್ಲ ಏನೋ ಉಂಡೆ ಥರ ಮಾಡಿದ್ದಾರೆ. ನೋಡಬೇಕಿದು ಯಾವ ಥರ ವರ್ಕ್ ಆಗುತ್ತೆ ಅಂತ. ಹಾಸ್ಪಿಟ್ಲಿಗೆ ಹೋಗಿದ್ದೀನಿ, ಅಂದರೆ ವರ್ಕ್ ಆಗಿಲ್ಲ. ಹೋದಾಗ ಎರಡು ದಿನ ಇಂಜೆಕ್ಷನ್ನು ಮಾತ್ರೆ ತೊಗೊಳ್ಳೋದು, ಮತ್ತೆ ಅದೇ ನೋವು. ಹಾಗಾಗಿ ಸ್ವಲ್ಪ ಹೊಲಿಯೋದು ಕಡಿಮೆ ಮಾಡಿದ್ದೀನಿ. ಬಟ್ಟೆನೂ ಮುಂಚೆ ಥರ ಏನೂ ಬರ್ತಾಯಿಲ್ಲ ಫ್ರೆಂಡ್ಸ್, ಬಟ್ಟೆನೂ ಕಡಿಮೆ ಆಗಿದೆ. ಏನೋ ಇರೋವಾಗ ಒಂದೊಂದು ಹೊಲ್ಕೊಳ್ಳೋದು, ಬಂದಿರೋದನ್ನು ಸೀರೆ ಕುಚ್ಚು ಬಂದರೆ ಸೀರೆ ಕುಚ್ಚು ಕಟ್ಕೊಳ್ಳೋದು, ಒಂದೊಂದು ಬ್ಲೌಸ್ ಹೊಲಿತೀನಿ. ಇವರು ಯಾವಾಗೂ ನನ್ನ ಹತ್ರನೇ ಕೊಡೋದು, ರೆಗ್ಯುಲರ್ ಕಸ್ಟಮರ್ ಇವರು. ಹಾಗಾಗಿ ಅವ್ರ ಹತ್ರ ಈಸ್ಕೊಂಡಿದ್ದೀನಿ. ಅವ್ರ ಬಟ್ಟೆಗಳು ಮಾತ್ರನೇ ಹೊಲಿತಾ, ಅವ್ರ ಬಟ್ಟೆ ಅವರೆಲ್ಲೋ ಟೂರ್ ಹೋಗ್ತಾ ಇದ್ದಾರಂತೆ, ಹಾಗಾಗಿ ಒಂದೊಂದು ಹೊಲ್ಕೊಡ್ತಾಯಿದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಕಟಿಂಗು ಮಾಡ್ತಾಯಿದ್ದೀನಿ ಇವಾಗ. ನಾನು ಮೆಷಿನ್ ತೊಗೊಂಡು ಹದಿನಾ ಹದಿಮೂರು ಹದಿನಾಲ್ಕು ವರ್ಷ ಆಯಿತು. ಆವಾಗಿಂದ ಇವರು ನನ್ನ ಹತ್ರನೇ ಹೊಲಿಸ್ಕೊತಾ ಇದ್ದಾರೆ ಬಟ್ಟೆಗಳು. ರೆಗ್ಯುಲರ್ ಕಸ್ಟಮರೇ ಯಾವಾಗೂ.
ಅವ್ರೇನು ಇವಾಗೇ ಬೇಕು ಆವಾಗೇ ಬೇಕು ಅಂತ ಏನು ಕೇಳಲ್ಲ ಫ್ರೆಂಡ್ಸ್. ನಾನು ಯಾವಾಗ ಕೊಟ್ರೂ ಪರವಾಗಿಲ್ಲ, ನಿಧಾನಕ್ಕೆ ಕೊಡು, ಹೊಲ್ದು ಕೊಡು ಅಂದ್ಬಿಟ್ಟು ಕೊಟ್ಟೋಗ್ತಾರೆ. ಆ ಥರ ಏನು ಅವಸರ ಅಂತ ಏನೂ ಇಲ್ಲ. ನನಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗೆಲ್ಲ ಹೊಲ್ದು ಕೊಟ್ರೂ ತೊಗೊತಾರೆ. ಆಮೇಲೆ ನಾನು ಸ್ಟಾರ್ಟಿಂಗ್ ಕಲ್ತಾಗಿಂದನೂ ಕೊಡ್ತಾಯಿದ್ದಾರೆ ಅವರು. ಸ್ಟಾರ್ಟಿಂಗು ಪರವಾಗಿಲ್ಲ, ನೀನು ಕೆಡ್ಸಿದ್ರೂ ಪರವಾಗಿಲ್ಲ, ನೀನೇ ಹೊಲ್ದು ಕೊಡು, ನಿನಗೂ ಒಂದು ಟ್ರೈನಿಂಗ್ ಆದಂಗೆ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಆವಾಗಿಂದ ನಾನು ಮಿಷಿನ್ ತೊಗೊಂಡಾಗ ಸ್ಟಾರ್ಟಿಂಗಿಂದನೂ ಕೊಡ್ತಾಯಿದ್ದಾರೆ ಈ ಅಕ್ಕ ಮಾತ್ರ. ಎಷ್ಟೊಂದು ಬ್ಲೌಸ್ಗಳು ಪಾಪ ಕೆಡಿಸಿದ್ದೀನಿ ಸ್ಟಾರ್ಟಿಂಗಲ್ಲಿ ಕಲಿಯೋವಾಗ, ಆದರೂ ಪರವಾಗಿಲ್ಲ ಹೆಂಗೋ ಕಲಿತಾ ಇದೆಯಲ್ಲ ಕಲಿ ಅಂದ್ಬಿಟ್ಟು ಆವಾಗ ಹದಿಮೂರು ಹದಿನಾಲ್ಕು ವರ್ಷದ ಹಿಂದೆ ಕೆಡಿಸಿದ್ರೂ ಹಾಕ್ಕೊತಾಯಿದ್ರು ಪಾಪ. ಆವಾಗಿಂದ ಹೊಲ್ಕೊಡ್ತಾಯಿದ್ದೀನಿ ಅವ್ರಿಗೆ ಬ್ಲೌಸ್ಗಳು ನಾನು. ಸೊ ಒಂದೆರಡು ಮೂರು ಬ್ಲೌಸ್ ಕೆಡಿಸ್ದೆ ಅವ್ರದ್ದು ಸ್ಟಾರ್ಟಿಂಗಲ್ಲಿ, ಆಮೇಲೆ ಗೊತ್ತಾಯಿತು. ಸೊ ಅವ್ರ ಬ್ಲೌಸ್ಗಳೇ ಇದೆಲ್ಲ. Thank you friends. Video ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಒಂದು ಲೈಕ್ ಮಾಡಿ. Thank you friends.